ಕಳೆದ ಏಳು ಬಾರಿ ಗೆದ್ದಿದ್ರು ಕೂಡ ಇಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತಕ್ಕಂಥ ನೇರವಾದ ಆರೋಪ ಮಾಡಿದ್ದಾರೆ. ರಸ್ತೆಗಳು ಹೇಗಿತ್ತು ಅಂತಕ್ಕಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ. ಅಂದ್ರೆ ಅಭಿವೃದ್ಧಿಯೇ ಆಗಿಲ್ಲ ಕೋಲಾರದಲ್ಲಿ, ನಾವು ಬಂದಂದ್ರೆ ಅಭಿವೃದ್ಧಿ ಪರ್ವ ಆರಂಭ ಆಗಿದ್ದು ಅಂತಕ್ಕಂಥ ಹೇಳ್ತಿದ್ದಾರೆ ಅನಿಲ್.
ಚಿಂತಾಮಣಿಯಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ಅನ್ನೋರ್ನ ಜನತಾದಳದಿಂದ ಶಾಸಕರನ್ನಾಗಿ ಮಾಡಿದ್ರು. ಅವ್ರು ಯಾವ ಊರಿನವರು? ಮಾಲೂರಿನಲ್ಲಿ ಹೊಸಕೋಟೆಯ ಕೋಡಹಳ್ಳಿ ಅವ್ರನ್ನ ಶಾಸಕರನ್ನಾಗಿ ಮಾಡಿದ್ರು ಜೆ ಡಿ ಎಸ್ನವರು. ಅವ್ರು ಯಾವ ಊರಿನವರು? ನನ್ನ ಮೇಲೆ ಎರಡ್ ಸಾವಿರದ ಹದಿನೈದರಲ್ಲಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಿಂತು ಗೆದ್ದು ಎಂ ಎಲ್ ಸಿ ಆದ್ರು ಸಿ ಆರ್ ಮನೋಹರ್ ಅವರು. ಯಾವ ಊರಿನವರು? ಇವತ್ತು ಏನಾದ್ರೂ ಕೂಡ ಹೊರಗಡೆಯಿಂದ ತಂದಾಕ್ತಕ್ಕಂಥ ಸಂಪ್ರದಾಯ ಪ್ರಾರಂಭ ಮಾಡಿದ್ರೆ ಅದು ಜೆ ಡಿ ಎಸ್ ಮತ್ತು ಬಿಜೆಪಿ. ಕೆ ಜಿ ಎಫ್ನಿಂದ ಸಂಪಂಗಿ ಅಂತ ಎಂ ಎಲ್ ಎ ಆಗಿದ್ರು ಬಿಜೆಪಿಯಿಂದ. ಅವ್ರು ಯಾವ ಊರಿನವರು? ಹಾಸನದಲ್ಲಿ ಹುಟ್ಟಿದಂಥ ಕುಮಾರಸ್ವಾಮಿ ರಾಮನಗರಕ್ಕೆ ಬರ್ಬೋದು, ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೋದು, ಮತ್ತೆ ಮಂಡ್ಯಕ್ಕೆ ಹೋಗ್ಬೋದು. ಅವ್ರು ಯಾವ ಊರಿನವರು? ಗೋವಿಂದ್ ಕಾರಜೋಳ್ ಬಾಗಲಕೋಟೆಯಿಂದ ಚಿತ್ರದುರ್ಗಕ್ಕೆ ಬರ್ಬೋದು. ಅವ್ರು ಯಾವ ಊರಿನವರು? ಆಮೇಲೆ ಹುಬ್ಳಿ ಧಾರವಾಡದಿಂದ ಜಗದೀಶ್ ಶೆಟ್ಟರ್ ಬೆಳಗಾಂಗೆ ಹೋಗ್ಬೋದು. ಅವ್ರು ಯಾವ ಊರಿನವರು? ಉಡುಪಿ ಚಿಕ್ಕಮಗಳೂರಿಂದ ಶೋಭಾ ಕರಂದ್ಲಾಜೆ ಬೆಂಗಳೂರು ಉತ್ತರಕ್ಕೆ ಬರ್ಬೋದು. ಅವ್ರು ಯಾವ ಊರಿನವರು? ಗುಜರಾತಿಂದ
ಒಂದ್ ನಿಮಿಷ,
Okay okay
ಗುಜರಾತಿಂದ ವಾರಣಾಸಿಗೆ ಹೋಗ್ಬೋದು
ಒಂದ್ ನಿಮಿಷ madam,
right sir, point taken, point taken Muniswamy ಅವರೇ.
Narendra Modi ಅವರು. ಅವ್ರು ಯಾವ ಊರಿನವರು?
ನಾ ನಾನು ಒಂದ್ ನಿಮಿಷ, ನಾನು ಒಂದೇ ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಗುಜರಾತಿಂದ ನರೇಂದ್ರ ಮೋದಿ ವಾರಣಾಸಿಗೆ ಯಾಕೆ ಹೋದ್ರು?
ನಾನು ಒಂದ್ ನಿಮಿಷ ನಾನು ಹೇಳ್ತೀನಿ.
ವಾರಣಾಸಿಗೆ ಯಾಕೆ ಹೋದ್ರು?
ನೀವು ಇಷ್ಟೆಲ್ಲ ಮಾತಾಡಿದ್ರಲ್ಲ ಅನಿಲ್ ಅವರೇ, ನಾವು ಅವ್ರನ್ನ ಫಾರಿನ್ ಕ್ಯಾಂಡಿಡೇಟ್ ಅಂತ ಹೇಳಿರೋದು ಬಿಜೆಪಿ ಅವರು, ಜೆ ಡಿ ಎಸ್ ಅವರೆಲ್ಲ. ನಿಮ್ಮದೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ಟಿಕೆಟ್ ಕೇಳ್ತಾ ಇದ್ರಲ್ಲ, ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲಲ್ಲ, ಅವ್ರು ಹೇಳಿರೋದು, ಅವ್ರು ಹೇಳಿರೋದು.
ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ಕಳೆದ ಏಳು ಬಾರಿ ಸಂಸದರಾಗಿದ್ದಂಥ ಮುನಿಯಪ್ಪನವರು ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಅವರು ಆರೋಪ ಮಾಡ್ತಾರೆ. ಹಾಗಾದ್ರೆ ನಿಮಗೆ ದಾಖಲು ಮಾಡ್ತಕ್ಕಂಥ ದಾಖಲೆ ಆಗ್ತಕ್ಕಂಥ ಕೆಲಸ ಏನು ಮಾಡಿದ್ರು?
ಈಗ ಮಾನ್ಯ ಗೌರವಾನ್ವಿತ ಪಾರ್ಲಿಮೆಂಟ್ ಸದಸ್ಯರು ಈ ಬೆಂಗಳೂರು ಮತ್ತು ಚೆನ್ನೈ ರಸ್ತೆಗೆ ಫ್ಲೈಓವರ್ಸ್ ಮಾಡಿಸಿದಾರಂತೆ ಮುನ್ನೂರೈವತ್ತು ಕೋಟಿ ತಂದು. ಇದು ಹೇಗಿದೆ ಅಂದ್ರೆ, ಕೂಸು ಹುಟ್ಟಿದ ಮೇಲೆ ಕುಲ ಇಟ್ವಿ ಅಂತೇಳಿ ಆ ರಸ್ತೆನ ಮಾಡಿದಂಥವ್ರು ನಾವು ಯು ಪಿ ಎ ಸರ್ಕಾರ ಇದ್ದಾಗ. ಇವರು ಫ್ಲೈಓವರ್ ಮಾಡಿದಾರಂತೆ, ಅಂಡರ್ ಪಾಸ್ ಮಾಡಿದಾರಂತೆ. ನಾಚಿಕೆ ಆಗ್ಬೇಕು. ರಸ್ತೆ ಮಾಡಿದ್ ನಾವು ಇವತ್ತು ಅದಕ್ಕೆ ಅಂಡರ್ ಪಾಸ್ ಮತ್ತು ಫ್ಲೈಓವರ್ ಮಾಡಿದ್ವಿ ಅಂತ ಹೇಳ್ತಾರೆ.
ಒಂದ್ ನಿಮಿಷ, ಇವ್ರ ಕತೆ ಗೊತ್ತೇ ಇಲ್ಲ
ಇದು ಸಾಧನೆನಾ? ಜಲ ಜೀವನ್ ಮಿಷನ್ ಕೇಂದ್ರ ಸರ್ಕಾರದ ಪ್ರಾಯೋಜಕತ್ವದ ಕಾರ್ಯಕ್ರಮ, ನಾನು ಒಪ್ತೇನೆ.
Yes yes.
ಅದರಲ್ಲಿ ಏನಿತ್ತು ಅಂದ್ರೆ, ಜಲಜೀವನ್ ಮಿಷನ್ ಅಲ್ಲಿ ನಲವತ್ತೈದು ಪರ್ಸೆಂಟು ಕೇಂದ್ರ ಸರ್ಕಾರ ಕೊಡಬೇಕು, ನಲವತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡಬೇಕು, ಹತ್ತು ಪರ್ಸೆಂಟು ಸಾರ್ವಜನಿಕರಿಂದ ವಂತಿಗೆ ತಗೊಳ್ಬೇಕು ಅಂತಿತ್ತು ಇವ್ರ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ, ಕೇಂದ್ರದಲ್ಲಿ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವ್ರು ಬಂದ್ಮೇಲೆ ಸಾರ್ವಜನಿಕರ ವಂತಿಗೆ ಹತ್ತು ಪರ್ಸೆಂಟು ಸೇರಿಸಿ ನಾವಿವತ್ತು ಐವತ್ತೈದು ಪರ್ಸೆಂಟ್ ಕೊಡ್ತಾ ಇದ್ದೀವಿ, ನಲವತ್ತೈದು ಪರ್ಸೆಂಟ್ ಅವ್ರು ಕೊಡ್ತಾ ಇದ್ದಾರೆ. ಆ ಯೋಜನೆ ಕೇಂದ್ರ ಸರ್ಕಾರದ ಪ್ರಾಯೋಜಕತ್ವ ಕಾರ್ಯಕ್ರಮ ಅಂತ ಹೇಳ್ಕೊಳಕ್ಕೆ ಲಾಯಕ್ಕಲ್ಲ ಅವರು.
ರೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.